ದ್ವಾರಕೀಶ್ ನಮ್ಮನ್ನ ಬಿಟ್ಟೋಗಿರೋದಕ್ಕೆ Varthur Santhosh ಕೂಡ ಬಹಳಷ್ಟು ರೀತಿಯಲ್ಲಿ ಕಣ್ಣೀರು ಹಾಕಿದ್ದಾರೆ. ಯಾಕೆಂದ್ರೆ Varthur ಅವ್ರಿಗೂ ಕೂಡ ಎಲ್ಲ ಸಿನಿಮಾ ರಂಗದವರು ಕೂಡ ಚಿರಪರಿಚಯ. ಯಾಕೆಂದ್ರೆ ಅವರು ಕೂಡ ಸಿನಿಮಾನ ನೋಡಿಕೊಂಡೇ ಬೆಳೆದಂಥವ್ರು. ಜೊತೆಗೆ ಅವ್ರಿಗೆ ಫ್ರೀ ಇಲ್ಲದೇ ಇದ್ರೂ ಕೂಡ ಸಿನಿಮಾಗಳನ್ನ ಆಗಾಗ ನೋಡ್ತಾ ಇರ್ತಾರೆ. ಹಳೆಯ ಸಿನಿಮಾಗಳಂತೂ ದ್ವಾರಕೀಶ್ ಅವರ ಒಂದು ಸಿನಿಮಾಗಳಂತೂ Varthur Santhosh ಅವ್ರಿಗೂ ಕೂಡ ನೆನಪುಂಟು. ಆದ್ರೆ ಇವತ್ತು ದ್ವಾರಕೀಶ್ ನಮ್ಮನ್ನ ಬಿಟ್ಟು ಹೋಗ್ತಾರೆ. ಬಹಳಷ್ಟು ಬೇಸರದ ವಿಚಾರ. Varthur Santhosh ಅವ್ರಿಗೂ ಕೂಡ ಬೇಸರ ಆಗುತ್ತೆ. ಅವರು ಕೂಡ ಭಾವುಕರಾಗಿದ್ದಾರೆ. ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಅದ್ಭುತವಾದಂಥ ನಟ ಇವತ್ತು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೂಡ ಕೋರುತ್ತಾರೆ. Varthur ಅವರು ಕಂಪ್ಲೀಟ್ ಬ್ಯುಸಿ, ಜಾತ್ರೆಗಳಿಗೆ ಹೋಗುವುದೆಲ್ಲವನ್ನೂ ಕೂಡ ಮಾಡ್ತಿರ್ತಾರಲ್ಲ, ಜೊತೆಗೆ ಬೇರೆ ಬೇರೆ ಕಡೆ ಕೂಡ ವಿಸಿಟ್ ಮಾಡ್ತಾ ಇರ್ತಾರೆ. ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಸೊ ಈ ರೀತಿ ಎಲ್ಲರೂ ಕೂಡ ಇನ್ವೈಟ್ ಮಾಡ್ತಿರ್ತಾರೆ. ಮನೆಗೆ ಬರ್ತಾರೆ ಅಭಿಮಾನಿಗಳು, ತುಂಬಾ ಜನ ಅಭಿಮಾನಿಗಳು ಮನೆಗೆ ಬರ್ತಾನೆ ಇರ್ತಾರೆ. ಎಲ್ಲರನ್ನೂ ಕೂಡ ಮಾತನಾಡಿಸುವುದೇ ಅವರ ಒಂದು ಪ್ರತಿದಿನದ ಕೆಲಸ ಆಗ್ಬಿಟ್ಟಿರುತ್ತೆ. ಸೊ ಅಷ್ಟರ ಮಟ್ಟಿಗೆ ಒಂದು ಬ್ಯುಸಿ ಇದ್ರೂ ಕೂಡ ಫ್ಯಾಮಿಲಿಗೆ ಸಂಯಮನ ಕೊಡ್ತಾರೆ, ಫ್ಯಾಮಿಲಿ ಅವರ ಜೊತೆ ಮಾತನಾಡ್ತಾರೆ, ಸ್ನೇಹಿತರ ಜೊತೆ ಇರ್ತಾರೆ, ಜೊತೆಗೆ ಪಾರ್ಟಿ ಮಾಡ್ತಾರೆ. ಪಾರ್ಟಿ ಮಾಡುವುದು ಅಂದ್ರೆ ಇವರು ಒಂದು ತಿನ್ನುವುದೇ ಒಂದು ರೀತಿಯಲ್ಲಿ ಪಾರ್ಟಿ. ಯಾಕಂದ್ರೆ ಇವರಿಗೆ ತಿನ್ನುವುದು ಅಂದ್ರೆ ತುಂಬಾನೇ ಇಷ್ಟ. ನಾನ್ ವೆಜ್ ಪ್ರಿಯರಾಗಿರುವಂಥ Varthur Santhosh ಅವರು ಆಗಾಗ ಒಂದು ಪಾರ್ಟಿಯನ್ನು ಕೂಡ ಮಾಡ್ತಿರ್ತಾರೆ. ಬಿರಿಯಾನಿ ಊಟ, ಮಟನ್ ಊಟ, ಸೊ ಈ ರೀತಿ ಕಂಪ್ಲೀಟ್ ಆಗಿ ಒಂದು ಪಾರ್ಟಿಯನ್ನು ಕೂಡ ಮಾಡ್ತಿರ್ತಾರೆ. ಬ್ಯುಸಿ ಆಗಿರ್ತಾರೆ Varthur ಅವರು.